ನಮ್ಮ ಮಠದಾಗ ಏನದು ಮಂಗ್ಯಗಳು ಭಾಳ, ಅದು ಮಂಗ್ಯಗಳು ಸಿಕ್ಕಾಪಟ್ಟೆ ತಿಂತಿದ್ದು. ಅವಕರ್ದು ಸಾಯಂಕಾಲ ಕುಂದ್ರದು ಒಂದು ಗಿಡ ಫಿಕ್ಸ್ ಐತಿ ನಮ್ಮಲ್ಲಿ. ಆ ಗಿಡದಾಗ ಸಾಯಂಕಾಲ ಎಲ್ಲ ಕುಂದಿರ್ತಾವು. ಕುಂತು ಅಂತಂದ್ರ ಮುಂಜಾನೆ ಎದ್ದು ಕೂಡಲೇ ಹೆಂಡಿ ಹಾಕ್ತಿದ್ದು, ಅಲ್ಲಿ ಮಲ ವಿಸರ್ಜನೆ ಮಾಡ್ತಿದ್ದು. ನಮ್ಮ ರೈತಗೆ ಹೇಳಿದ್ ನಾನು, ಇದನ್ನೆಲ್ಲ ಗೊಳೆ ಮಾಡ್ಕೊ, ಕಿಲೋ ಎರಡು ಕಿಲೋ ಆತಂತಂದ್ರೆ ಇದನ್ನೊಂದು ಪಾತ್ರೆ ಒಳಗೆ ಹಾಕಿ ನಾಲ್ಕು ಲೀಟ್ರ್ ನೀರ್ನ್ಯಾಗ, ಅದು ಎಷ್ಟು ತೂಕ ಇರ್ತೈತೆ ಅಷ್ಟ ಬೆಲ್ಲ ಹಾಕು, ಅಷ್ಟ ಮಜ್ಜಿಗೆ ಹಾಕು, ಅಷ್ಟ ಗೋಮೂತ್ರ ಹಾಕು, ಹಾಕಿ ಇದನ್ನೊಂದು ಎಂಟು ದಿವಸ ನೆನಿಡು. ಎಂಟು ದಿವಸದ ನಂತರ ಒಂದು ಜರ ಹೊಲಕ್ಕೆ ಸ್ಪ್ರೇ ಮಾಡಿ ನೋಡಿ ಬೇರೆ ಬೇರೆ ಬೆಳೆಗಳಿಗೆ. ನಿಮ್ಗೆ ಹೇಳ್ತೀನಿ ರೀ, ಎಷ್ಟು ಚಂದ ಬೆಳೆಯೊಳಗೆ ಬದಲಾವಣೆ ಬಂತು. ಅದಕ್ಕೆ ನಾ ಒಂದು ಹೆಸರು ಕೊಟ್ಟೆ, ಮರ್ಕಟ ರಸಾಯನ ಅಂತ. ಅದಕ್ಕೇನು ಹೆಸರಪ್ಪ? ಮರ್ಕಟ ರಸಾಯನ ಅಂತ ಹೆಸರು ಕೊಟ್ಟು. ಈಗ ನೂರಾರು ಮಂದಿ ಮೊದಲ ಮಂಗ್ಯಾಗಳಂದ್ರೆ ಕೆಟ್ಟ ಉಪದ್ರವ. ಈಗ ಅತ್ತಾರ ನಮ್ಮ ಹೊಲ್ದಾಗ ಕುಂದಿರ್ಬೇಕ್ರಿ, ಹೆಂಡಿ ಇಲ್ಲೇ ಹಾಕಲ್ರಿ ಅತ್ತಾರ. ಮೊದಲು ಹಕ್ಕಿಗಳು ಬಂದ್ರು ಓಡಿಸ್ತಿದ್ರು, ಆಗಲೇ ಅವ ಹೇಳಿದ್ನಲ್ಲ. ಈಗ ಹಕ್ಕಿಗಳನ್ನ ಕರಿಪಾಳೆ ಬಂದೈತಿ, ಬರ್ರಿ ನಮ್ಮ ಹೊಲ್ದಾಗ ಕುಂದಿರ್ಬೇಕು. ನಿಮ್ಮ ಹೊಲ್ದಾಗ ಬರ್ಬೇಕಾದ್ರೆ ಗಿಡ ಇರ್ಬೇಕು, ಮತ್ತು ಬರೀ ಹಂಗ ಗಿಡ ಇದ್ರೆ ನಡೆಯಂಗಿಲ್ಲ, ಹಣ್ಣಿನ ಗಿಡ ಇರ್ಬೇಕು. ಹಕ್ಕಿಗಳು ಬಂದು ಕೂಡು ಗಿಡಗಳು ಯಾವುವು ಅಂತಂದ್ರೆ ವನಸ್ಪತಿಗಳು. ವನಸ್ಪತಿ ಅಂತ ಯಾವ ಕರೀತಾರ ಅಂದ್ರೆ ಹೂವಿಲ್ದ ಕಾಯಿ ಆಗೋ ಗಿಡಗಳು ಯಾವದಾವ ಅವಕ್ಕೂ ವನಸ್ಪತಿ ಅಂತಾರ. ಹೂವಾಗಿ ಕಾಯಿ ಆಗುವವೆಲ್ಲ ವೃಕ್ಷಗಳು, ಅವೆಲ್ಲ ವೃಕ್ಷಗಳು. ವನಸ್ಪತಿ ವೃಕ್ಷಗಳು ಯಾವುವು ಅಂದ್ರೆ ಯಾವ ಗಿಡಕ್ಕೂ ಹೂವು ಆಗಲಾರ್ದ ನೇರವಾಗಿ ಕಾಯಿ ಆಗ್ತಾವಲ್ಲ, ಆ ಗಿಡಗಳೊಳಗೆ ಪಕ್ಷಿಗಳು ಕೂಡುದು ಹೆಚ್ಚ. ಆ ಕಾಯಿ ಅವಕ್ಕೆ ಭಾಳ ಹಿಡಿಸ್ತಾವ. ಅಂಥವು ಯಾವ್ಯಾವ ಅದಾವ ನೋಡಿರೇನು ಎಂದರ ಹೇಳ್ತಾರೇನು ರೈತರಿದ್ದೀರಿ ನೀವು? ವನಸ್ಪತಿ ಗಿಡಗಳು ಯಾವ್ಯಾವಪ್ಪ ಹೇಳ್ತಾರನ್ ನೋಡಪ್ಪ. ಆಗಲೇ ಅವ ಹೇಳಿದ ಯಾವುದು ಹತ್ತಿ ಹಣ್ಣಿನ ಗಿಡ. ಹತ್ತಿ ಹಣ್ಣಿಗೆ ಹೂ ಆಗಿದ್ದನ್ನು ನೋಡಿರೇನು ಎಲ್ಲಾರ? ಇಲ್ಲ. ಅಲ್ಲೇ ರಾತ್ರಿ ಬಂದು ಕುಂದ್ರದವು. ಹಾಲ್ ಗಿಡ, ಹಾಲ್ದು ಹೂ ಹಾಕವನಿ ಅಂದಾರ? ಇಲ್ಲ. ಬಸರಿ ಗಿಡ, ಹಳ್ಳಿ ಗಿಡ, ಇವೇನದಾವಲ್ಲ ಇವೆಲ್ಲ ವನಸ್ಪತಿ. ಹಿಂಗೆ ಚುಚ್ಚಿದ್ರೆ ಹಾಲು ಬರ್ತಾವ ಅದ್ರಾಗಿಂದ. ವನಸ್ಪತಿ ಗಿಡಗಳನ್ನು ಗುರುತಿಸೋದು ಹೆಂಗಂದ್ರೆ ಚುಚ್ಚಿದ್ರೆ ಹಾಲು ಬರ್ಬೇಕು, ಹೂವಿಲ್ದ ಕಾಯಿ ಆಗಬೇಕು. ಆ ಕಾಯಿಗಳು ಏನದಾವಲ್ಲ ಹಕ್ಕಿಗಳಿಗೆ ಭಯಂಕರ ಪ್ರೀತಿ ಅವಕ್ಕೆ. ಮತ್ತು ಅವು ಹಕ್ಕಿಗಳೆಲ್ಲ ದಿವಸ ಎಲ್ಲ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಚಂದ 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 ಎಲ್ಲ ಹಣ್ಣುಗಳು ತಿಂದಿರ್ತಾವು. ಆಮ್ಯಾಗ ಬೇರೆ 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 ಗಿಡದ ಚಿಗುರುಗಳನ್ನು ತಿಂದಿರ್ತಾವು. ಚಿಗುರು ಹೊಸ ಎಲೆ ಬಂದಿರ್ತಾವಲ್ಲ ಅವು ಭಾಳ ಚಂದ. ಆ ಹೊಸ ಎಲೆ ಏನದಾವಲ್ಲ ಅವು ಗ್ರೋತ್ ಪ್ರಮೋಟರ್ಸ್.
ಆ ಗಿಡದ ಬೆಳವಣಿಗೆ, ಇಡೀ ಗಿಡ ತನ್ನ ಸತ್ವವನ್ನೆಲ್ಲ ಆ ಎಲೆಗಳೊಳಗೆ ಹೊರಗೆ ತೆಗಿತೈತೆ. ಅದು ಅದು ಹೊರಗೆ ತೆಗೆದು ಕೂಡಲೇ ಇವು ಪಕ್ಷಿಗಳು ಮಂಗ್ಯಗಳು ಅದನ್ನು ತಿಂತಾವು. ಅವು ತಿಂದು ಏನು ಸಗಣಿ ಹಾಕ್ತಾವಲ್ಲ, ಹಿಕ್ಕಿ ಹಾಕ್ತಾವಲ್ಲ, ಅದರಂಥ ಶಕ್ತಿಶಾಲಿ ರಸಾಯನ ಮತ್ತೊಂದಿಲ್ಲ ಈ ಜಗತ್ನ್ಯಾಗ. ಇದನ್ನು ಪಕ್ಕಾ ತಿಳ್ಕೊಬೇಕು ನೀವು ರೈತರು.